ನಾನು ನಾನು ಯಾವಾಗಲೂ ಆಟ ಅಂತ ಬಂದಾಗ ಆ ಆಟದಲ್ಲಿ ಮಾತ್ರ ಇಟ್ಕೊತಾ ಇದ್ದೆ. ಅದಾದಮೇಲೆ ನಾನು ಯಾವತ್ತೂ ಕ್ಯಾರಿ ಮಾಡ್ತಾ ಇರಲಿಲ್ಲ. ಸೊ ಅದಾದಮೇಲೆ ಮಜಾ ಮಾಡಿದ್ದೆ. ಅವನು ಕೆಲವೊಂದ್ಸಲಿ ಸೋತಾಗ ಬೇಜಾರು ಮಾಡ್ಕೊಂಡು ಹೋಗಿ ಕೋಪದಲ್ಲಿ ಮಲ್ಕೊಂಡಿದ್ದೆ. ಅದೆಲ್ಲವೂ ಆಗಿದೆ. ನಾನು but I was always enjoying. ಟಾಸ್ಕಲ್ಲಿ ಮಾಡಬೇಕು, ಅಲ್ಲಿ ಹೊಡಿಬೇಕು, ಅಲ್ಲಿ ಹೊಡೆದಾದ್ಮೇಲೆ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಬರ್ತಾಯಿತ್ತು. ಅದ್ರಲ್ಲಿ ಮನೆಯೆಲ್ಲ ಓಡಾಡ್ಕೊಂಡಿರ್ತಾ ಇದ್ದೆ ಮಜವಾಗಿ. ಸೊ ಒಂದು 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 ವಾರ ಅಂತೂ ಹೆಂಗಿತ್ತು ಅಂತಂದರೆ, ನಾವು ಟಾಸ್ಕಲ್ಲಿ ಒಂದೊಂದು ಟಾಸ್ಕಲ್ಲಿ ಗೆದ್ರೂ ಮನೆಯವ್ರಿಗೆಲ್ಲ ಅದ್ಭುತವಾಗಿ ಅದು ಎಷ್ಟು ಉರ್ಸಿದೀವಿ ಅಂದರೆ ಹೋಗಿ ಬೇಜಾರಲ್ಲಿ ಕೂತ್ಕೊಂಡ್ಬಿಡ್ಬೇಕು, ಅಷ್ಟೆಲ್ಲ ರೇಗಿಸ್ಬಿಟ್ಟಿದ್ದೀವಿ ನಾವು. ಸೊ ಸಖತ್ ಎಂಜಾಯ್ ಮಾಡ್ತಾಯಿದ್ವಿ. ಸಂಗೀತ ಅವ್ರ ಜೊತೆ ಕ್ಲೋಸ್ ಆಗಿದ್ದಾಗ ನಾನು ಅವ್ರಿಗೆ ಅವ್ರ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೆ, ಅಂದರೆ ಅವ್ರ ಜೊತೆ ನಿಲ್ತಾ ಇದ್ದೆ ಅಷ್ಟೇ. ಬಟ್ ಗೇಮ್ ಅಂತ ಬಂದಾಗ I was always true to my game. I was not biased. I was always fair with my game. ಅಂದರೆ ಯಾಕಂತಂದರೆ ಅವ್ರು ನನ್ನ ಫ್ರೆಂಡನ್ನು ಕಾರಣಕ್ಕೋಸ್ಕರ ಇನ್ಯಾರ್ದೋ ಆಟ ಚೆನ್ನಾಗಿದೆ ಅನ್ ಅಂದಾಗ ಇವ್ರದ್ದು ಮಾತ್ರ ನಾನು ತೆಗೆ ತೆಗಿ ತೆಗಿ ತೆಗಿತಾ ಇರಲಿಲ್ಲ. ಇವ್ರದ್ಕಿಂತ ಬೆಟ್ರ್ ಯಾರ್ದಿದೆ ಅವ್ರದ್ದೇ ತಗೊತಾ ಇದ್ದೆ. ಸಿ, ಜಗಳ ಅಂತ ಅಂದಾಗ ಎಲ್ಲಿ ತಪ್ಪು ಅಂತ ಅನಿಸುತ್ತೆ ಅಲ್ಲಿ ಅವ್ರಿಗೆ ಹೋಗಿ ಹೇಳ್ತಾ ಇದ್ದೆ, ಇದು ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂತ. ಎಲ್ಲಿ ಸರಿ ಅಂತ ಅನಿಸುತ್ತೆ ಓಕೆ, ಬಟ್ ಸರಿ ಅಂತ ಅನ್ಸುತ್ತೆ ಇಷ್ಟು ದೊಡ್ಡದಾಗಿ ಮಾಡೋದೇನು ಬೇಕಾಗಿಲ್ಲ, you can still get back, ಚೆನ್ನಾಗಿ ಮಾತಾಡ್ಕೊಂಡಿರ್ಬೋದು, ಅದೇ ತಾನೇ ಇಂಪಾರ್ಟೆಂಟು ಅಂತ ಹೇಳ್ತಾ ಇದ್ದೆ.